chikkamagaluru ನಗರದ ಬಸವೇಶ್ವರ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಜಾನ್ಸಿ ಕಿಯಾ ಕಾರ್ ಶೋರೂಮ್ನ ಸರ್ವಿಸ್ ಸೆಂಟರ್ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಟಿ harshika poonaccha ಹಾಗೂ ಪತಿ ಬಿಗ್ ಬಾಸ್ ಖ್ಯಾತಿಯ ಭುವನ್ ಪೊನ್ನಣ್ಣ ಅವರು ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿ ಲೋಕಾರ್ಪಣೆ ಮಾಡಿದರು.
All the best, Jhansi Kia. ಒಳ್ಳೇದಾಗ್ಲಿ. Yes. Yes. <laughs> Okay. All the best. Okay. ಅಷ್ಟೇನಾ? ಇನ್ನೊಂದು ಹೋಲ್ಡ್ ಮಾಡ್ಬೇಕಾ? ಆಗ್ಲಿ ಝಾನ್ಸಿ ಕಿಯಾ.
ನಟಿ harshika poonaccha ಅವರು ಮಾತನಾಡಿ, ನಮ್ಮ ನಾಡು ಕಂಡ ಅದ್ಭುತ ಮುಖ್ಯಮಂತ್ರಿ ಎಂದರೆ ಅದು yadiyurappa ಅವರು. ರೈತರ, ಬಡವರ, ದೀನದಲಿತರ ಏಳಿಗೆಗೆ ಅವರು ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ಇವರ ಜೊತೆ ವೇದಿಕೆ ಹಂಚಿಕೊಳ್ಳುವುದೇ ಒಂದು ಸೌಭಾಗ್ಯ. coffeenadu chikkamagaluru ಪ್ರವಾಸಿಗರ ಪಾಲಿನ ಸ್ವರ್ಗ. ಇಂತಹ ಒಂದು ಪ್ರಕೃತಿಯ ಮಡಿಲಲ್ಲಿ ಜಾನ್ಸಿ kia showroom ಪ್ರಾರಂಭವಾಗಿರುವುದು ತುಂಬಾ ಸಂತೋಷದ ಸಂಗತಿ. ಈ ಶೋರೂಮ್ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಎಂದು ಶುಭ ಕೋರಿದರು.
ಸೊ ಈ ಒಂದು kia showroom kia showroom ಅಂತೂ ನಾಲ್ಕು ಘಟ್ಟಗಳು ಅದ್ಭುತವಾಗಿ ಆಗ್ತಾ ಇದೆ. ಇದು ನಾಲ್ಕನೇದು. ತುಂಬಾ ಆ, ಒಳ್ಳೆಯ ಸರ್ವಿಸ್ ಅಂತ ಹೇಳಿ ಸಾಕಷ್ಟು ಹೆಸರು ಮಾಡಿದೆ. kia showroom ಅಂತ ಹೇಳಿದ ತಕ್ಷಣ, ಕಿಯಾ ಕಾರ್ಸ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಒಂದು ರಿಲಯಬಿಲಿಟಿ, ಅಂದ್ರೆ ನಮಗೆ ಕಿಯಾ ಅಂತ ಹೇಳಿದ್ರೆ ಹೆದರ್ಕೊಳ್ಳೋದು ಬೇಡ, ಸರ್ವಿಸ್ ಆಗಲಿ, ಗಾಡಿ ತಗೊಂಡು ತಗೊಂಡ್ರು ಕೂಡ ನಮಗೆ ಹೆದರ್ಕೊಳ್ಳೋದು ಬೇಡ, ಒಳ್ಳೆ ಗಾಡಿ ಅನ್ನೋ ಒಂದು ಟಾಕ್ ಬಂದಿದೆ. ಸೊ ಆ ಒಂದು ಕಾರಣಕ್ಕೆ ಕಿಯಾ ಕಂಪನಿ ಅವರಿಗೆ ಒಂದು ದೊಡ್ಡ ಚಪ್ಪಾಳೆ, ಝಾನ್ಸಿ ಕಿಯಾದವರಿಗೆ ಒಂದು ದೊಡ್ಡ ಚಪ್ಪಾಳೆ. ನೀನಾದೆನಾ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ, ಮಾತೆ ಬರುತ್ತಿಲ್ಲ ಯಾಕೋ ಗೊತ್ತಿಲ್ಲ, ಮೌನಿ ನಾನಾದೆ ಈ ದಿನ, ಹೇಗೋ ನಾನಿದ್ದೆ ಈಗ ಹೀಗಾದೆ, ಅದಕ್ಕೆ chikkamagaluru ಝಾನ್ಸಿ ಕಿಯಾದಾನೆ ಕಾರಣ.
ಬಿಗ್ ಬಾಸ್ ಖ್ಯಾತಿಯ ಭುವನ್ ಪೊನ್ನಣ್ಣ ಅವರು ಮಾತನಾಡಿ, ಪ್ರತಿಯೊಬ್ಬರು ವ್ಯವಹಾರವನ್ನ ಪ್ರಾರಂಭಿಸುತ್ತಾರೆ, ಆದರೆ ಈ ಒಂದು ಶೋರೂಮ್ನ ವಿಶೇಷತೆ ಎಂದರೆ ಸ್ಥಳೀಯರಿಗೆ ಉದ್ಯೋಗಾವಕಾಶವನ್ನ ನೀಡಿದ್ದಾರೆ. ಈ ಒಂದು ಶೋರೂಮ್ ಜನರಿಗೆ ಉತ್ತಮ ಗುಣಮಟ್ಟದ ಕಾರ್ಗಳನ್ನ ನೀಡುವುದರ ಜೊತೆಗೆ ಸ್ಥಳೀಯ ವಿದ್ಯಾವಂತರಿಗೆ ಉದ್ಯೋಗಾವಕಾಶಗಳನ್ನ ಕೂಡ ನೀಡಿರುವುದು ಹೆಮ್ಮೆಯ ಸಂಗತಿ ಎಂದರು.
ಸ್ಥಳೀಯರಿಗೆ ಆದ್ಯತೆಯನ್ನು ಕೊಟ್ಟು ಸ್ಥಳೀಯರಿಗೆ ಕೆಲಸಗಳನ್ನು ಕೊಟ್ಟಿರುವಂಥದ್ದು. ಸೊ ಇಲ್ಲಿ ಇರುವಂತಹ ಎಲ್ಲ ನಮ್ಮ ಕಾರ್ಮಿಕ ಗೆಳೆಯರೆಲ್ಲ ಸ್ಥಳೀಯರು ಅನ್ನುವಂಥದ್ದು ನಮಗೆ ತುಂಬಾ ಹೆಮ್ಮೆಯ ವಿಷಯ.
ಯಾಕೆ ಎಲ್ಲ ಓಡಾಡಬೇಡ್ರಿ, ರೆಕಾರ್ಡಿಂಗ್ ಒಂಚೂರು ಅಡ್ಡ ಬರೋಣ, ಬೇಜಾರಾಗಬೇಡ, ಬೇಜಾರು ಬೇಜಾರಾಗಕ್ಕೆ ಹೋಗ್ಬೇಡಿ, ಒಂಚೂರು ಅಡ್ಡ ಒಂದು ಎರಡು ನಿಮಿಷ ತಗೊಂಬಿಡ್ತೀನಿ.
ಆದ್ರಿಂದ ಇಡೀ ನಮ್ಮ ಸರ್ ಮತ್ತು ಅವರ ತಂಡಕ್ಕೆ ನೀವೆಲ್ಲ ಸೇರಿ ಒಂದು ದೊಡ್ಡ ಚಪ್ಪಾಳೆಯನ್ನು ಕೊಡಬೇಕು ಅಂತ ಕೇಳ್ಕೊತೇನೆ. ಹಾಗೆ ನಮ್ಮ ಆ, ನಾಯಕರು, ರಾಷ್ಟ್ರ ನಾಯಕರೆಲ್ಲ ಹೇಳ್ತಾ ಇರೋದು ಏನು ಅಂತಂದ್ರೆ, "Make in India, let us do everything locally" ಅಂತ. ನಮ್ಮ ಸುಭಾಷ್ ಅವರು ಹಾಗೆ ಲೋಕಲಿ ನಮ್ಮ ಶೋರೂಮ್ಗಳನ್ನ ಓಪನ್ ಮಾಡಿ, ಈ ಥರ ಬಿಸ್ನೆಸ್ ಅನ್ನ ಮಾಡಿ, ಅದ್ಭುತವಾದ ಸರ್ವಿಸ್ ಅನ್ನ ಜನರು ಕೊಟ್ಟಿರುವಂಥದ್ದು ತುಂಬಾ ಖುಷಿಯ ವಿಚಾರ. ಇದೇ ರೀತಿಯಲ್ಲಿ ಇನ್ನೂ ಹಲವಾರು ಶೋರೂಮ್ಗಳು ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಓಪನ್ ಆಗಿ, ಇನ್ನೂ ಒಳ್ಳೆ ಸರ್ವಿಸ್ ಅನ್ನು ಕೊಟ್ಟು, ಜನರಿಗೆ ಆಗುವಷ್ಟು ಎಂಪ್ಲಾಯ್ಮೆಂಟ್ ಅನ್ನು ಕೊಟ್ಟು, ಉದ್ಯೋಗವನ್ನು ಕೊಟ್ಟು, ಇನ್ನು ದೊಡ್ಡ ಮಟ್ಟಿಗೆ ಈ ಕಂಪನಿ ಬೆಳೆಯಲಿ ಅಂತ ಆಶಿಸ್ತಾ, ಎಲ್ಲಿಂದಲೂ ನೀ ಎದುರಿಗೆ ಬಂದೆ, ನನ್ನೆದೆಗೆ ನಗುವ ಬೀರುತ್ತಲೆಂದೆ, ತಂದೆ ನೀ ಮಾಯಾ ಲೋಕವೇ, ಕ್ಷಣದಲ್ಲೇ ನನ್ನನ್ನೇ ನಾ ಮರೆತೆ, ಪ್ರೀತಿ ಮಧುರ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, chikkamagaluru ಒಂದು ಮಿನಿ ಸ್ವಿಟ್ಜರ್ಲ್ಯಾಂಡ್, ಇಡೀ ಜಗತ್ತನ್ನೇ ತನ್ನತ್ತ ಸೆಳೆಯುತ್ತಿದೆ. ಇಂತಹ ಒಂದು ಪ್ರಸಿದ್ಧ ಪ್ರವಾಸಿ ತಾಣವಾದ coffeenadu ಚಿಕ್ಕಮಗಳೂರಿನಲ್ಲಿ ಈ ಒಂದು ಶೋರೂಮ್ ಪ್ರಾರಂಭವಾಗಿರುವುದು ಸಂತೋಷದ ಸಂಗತಿ. ಜನರಿಗೆ ಉತ್ತಮ ಗುಣಮಟ್ಟದ ಹೊಸ ಹೊಸ ಕಾರುಗಳನ್ನು ನೀಡುವುದರ ಜೊತೆಗೆ ಈ ಸಂಸ್ಥೆ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಶುಭ ಕೋರಿದರು.
ಈ ಝಾನ್ಸಿ kia showroom ಮತ್ತು ಈ ಸರ್ವಿಸ್ ಸೆಂಟ್ರು ಇಲ್ಲಿನ ಜನರಿಗೆ ಒಳ್ಳೆಯ ಸರ್ವಿಸನ್ನು ಕೊಡಲಿ. ಅದೇ ರೀತಿ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಜನರು ಈ ಒಂದು ಝಾನ್ಸಿ kia ಶೋರೂಮ್ಗೆ ಬಂದು ಎಲ್ಲೂ ಬೆಂಗಳೂರು, ಶಿವಮೊಗ್ಗ ಎಲ್ಲೂ ಹೋಗದೆ ಚಿಕ್ಕಮಗಳೂರಿನಲ್ಲೇ ಈ ವಾಹನವನ್ನು ಖರೀದಿ ಮಾಡಲಿ. ಮತ್ತು ಅದರಲ್ಲೂ ಈ ಒಂದು ಕಲ್ಯಾಣ ನಗರ ಬಸವೇಶ್ವರ ಬೀದಿನಲ್ಲಿ ಇರ್ತಕ್ಕಂಥ ಝಾನ್ಸಿ ಕಿಯಾ ಖಂಡಿತ ಬಸವೇಶ್ವರರ ಆಶೀರ್ವಾದದಿಂದ ಇದು ತುಂಬ ಚೆನ್ನಾಗಿ ನಡೀತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಂದೆನೂ ಈ ಝಾನ್ಸಿ kia showroom ಚೆನ್ನಾಗಾಗಲಿ. ಅವರ ಕುಟುಂಬ ಹೇಗೆ ರಾಜಕಾರಣದಲ್ಲಿ ರಾಜ್ಯದಲ್ಲಿ ಒಂದು ಗುರುತನ್ನ ಮೂಡಿಸಿದೆಯೋ ಅದೇ ರೀತಿ ವ್ಯವಹಾರದಲ್ಲೂ ರಾಜ್ಯದಲ್ಲಿ ಒಂದು ಒಳ್ಳೆಯ ಗುರುತನ್ನ ಮೂಡಿಸ್ತದೆ ಅನ್ನೋ ಒಂದು ನಂಬಿಕೆಯಿಂದ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ Yadiyurappa ಅವರ ಕುಟುಂಬಕ್ಕೆ ಮತ್ತು ಈ ಕಂಪನಿಯ ಎಲ್ಲ ನಿರ್ದೇಶಕರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತನ್ನು.
ವಿಧಾನ ಪರಿಷತ್ ಶಾಸಕ ಸಿ ಟಿ ರವಿ ಅವರು ಮಾತನಾಡಿ, yadiyurappaನವರು ಜನಸೇವೆ ಹೇಗೆ ಮಾಡುತ್ತಾರೆಯೋ ಅದೇ ರೀತಿ ಆರಂಭದಲ್ಲಿ ವ್ಯಾಪಾರವನ್ನು ಕೂಡ ಮಾಡುತ್ತಾ ಅದರೊಟ್ಟಿಗೆ ಜನರೊಂದಿಗೆ ಬದುಕನ್ನ ಕಟ್ಟಿಕೊಂಡು ನಾಡು ಕಟ್ಟುವುದಕ್ಕೆ ಬಂದವರು. ಝಾನ್ಸಿ kia showroom ಉದ್ಘಾಟನೆಯಾದ ಒಂದು ವರ್ಷದ ಒಳಗೆಯೇ ಈ ಒಂದು ವರ್ಕ್ಶಾಪ್ ಪ್ರಾರಂಭವಾಗಿರುವುದು ಚಿಕ್ಕಮಗಳೂರಿಗೆ ಒಂದು ಹೆಮ್ಮೆಯ ಸಂಗತಿ ಎಂದರು.
Yadiyurappaನವರು ಜನಸೇವೆ ಹೇಗೆ ಮಾಡ್ತಾರೋ ಹಾಗೆ ಆರಂಭದಲ್ಲಿ ವ್ಯಾಪಾರವನ್ನು ಮಾಡ್ತಾ ಅದರೊಟ್ಟಿಗೆ ಜನರೊಂದಿಗೆ ಬದುಕನ್ನು ಕಟ್ಟಿಕೊಂಡು ನಾಡು ಕಟ್ಟಲಿಕ್ಕೆ ಬಂದವರು. ಈ ಒಂದು ಕಿಯಾ ಝಾನ್ಸಿ kia showroom ಆಗಿ ಒಂದು ವರ್ಷದ ಒಳಗಡೆನೆ ಮತ್ತೊಮ್ಮೆ ಈ ಒಂದು ವರ್ಕ್ಶಾಪ್ ಕೂಡ ಪ್ರಾರಂಭ ಆಗ್ತಿರೋದು ಚಿಕ್ಕಮಗಳೂರಿಗೆ ಒಂದು ಹೆಮ್ಮೆಯ ಸಂಗತಿ. ಈ ಒಂದು ಕಾರ್ಯ ಆ, ಯಶಸ್ವಿಯಾಗಿ ಮುಂದುವರಿಲಿ. ಸುಭಾಷ್ ಮತ್ತು ದಂಪತಿಗಳು, ನಿಮ್ಮ ದಾಂಪತ್ಯ ಜೀವನವೂ ಕೂಡ ಅತ್ಯಂತ ಹಾಲು ಜೇನಿನಂತೆ ಸುಖಮಯವಾಗಿರಲಿ ಅಂತ ಶುಭ ಹಾರೈಸಿ, ಎಲ್ರಿಗೂ ಶುಭ ಹಾರೈಸಿ, ಎಲ್ರಿಗೂ ವಂದಿಸಿ, ನಾನು ತಮ್ಮೆಲ್ರಿಗೂ ಈ ಒಂದು kia showroom ಅದು ನಮ್ಮದೇ ಒಂದು ಪರಿವಾರದ ಶೋರೂಮು, ಹಾಗಾಗಿ ಇದು ನಿಮ್ಮದು ಅಂತಲೇ ಭಾವಿಸಿ ನೀವು ಇದನ್ನ ಬೆಳೆಸೋದ್ರ ಕಡೆಗೆ ಆ, ಪ್ರಥಮ ಆದ್ಯತೆಯನ್ನು ಕೊಡಿ ಅಂತ ಹೇಳಿ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದ ರಾಘವೇಂದ್ರ ಅವರು ಮಾತನಾಡಿ, ಯಾವುದೇ ಒಂದು ಸಂಸ್ಥೆಯನ್ನ ಪ್ರಾರಂಭಿಸಬೇಕಾದರೆ ಒಬ್ಬರಿಂದ ಮಾತ್ರ ಸಾಧ್ಯವಿಲ್ಲ. ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರ ಸಹಕಾರದಿಂದ ಈ ಒಂದು ಸಂಸ್ಥೆ ಇಷ್ಟು ಎತ್ತರಕ್ಕೆ ಬೆಳೆದಿದ್ದು, ಸಂಸ್ಥೆಯ ಬೆಳವಣಿಗೆಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿ ಮಾತನಾಡಿದರು.
ಸರ್ವಿಸ್ ಸೆಂಟರ್ ಕೂಡ ನಮ್ಮ ಚಿಕ್ಕಮಗಳೂರಿನಲ್ಲಿ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಇದಕ್ಕೆ ಕಾರಣಕರ್ತರಂತ ಕಂಪನಿಯ ಎಲ್ಲ ಮುಖ್ಯಸ್ಥರಿಗೆ, ಇಲ್ಲಿ ಬಂದಂತ ಎಲ್ಲ ಕಸ್ಟಮರ್ಸಿಗೆ ನಾನು ಹೃದಯಪೂರ್ವಕವಾಗಿ ನಾನು ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ಯಾವಾಗಲೂ ಕೂಡ ಒಂದು ಸರ್ವಿಸ್ ಸೆಂಟರ್ ಇನಾಗ್ರೇಷನ್ ಆಗ್ಬೇಕು ಅಂದ್ರೆ ಸೇಲ್ಸ್ ಅನ್ನ ನೋಡ್ಕೊಂಡು ಡಿಸಿಷನ್ ತೆಗೆದುಕೊಳ್ತಾರೆ. ಸೊ ಆ ರೀತಿ per monthly average twenty to twenty five vehicles ಇಲ್ಲಿಂದ ಏನು ಸೇಲ್ ಆಗ್ತಾ ಇದೆ, ಅದನ್ನ ನೋಡ್ಕೊಂಡು ಸೊ ಇಲ್ಲಿ ಸರ್ವಿಸ್ ಸ್ಟೇಷನ್ ಅವಶ್ಯಕತೆ ಇದೆ ಅಂತೇಳಿ ಡಿಸಿಷನ್ ತೆಗೆದುಕೊಂಡು ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ ಅಂದ್ರೆ ಅದ್ರ ಹಿಂದೆ ಕಿಯಾ ಕಾರಿಗೆ ಸಪೋರ್ಟ್ ಕೊಟ್ಟಂತ ಈ ಭಾಗದ ಎಲ್ಲ ನಮ್ಮ ಗ್ರಾಹಕರಿಗೆ ನಾನು ವೇದಿಕೆ ಪರವಾಗಿ ಹೃದಯಪೂರ್ವಕವಾಗಿ ಮೊದಲದಾಗಿ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ.
This city is very close to my heart. Chikmagalur, known for its worldwide, worldwide known for its coffee, its breathtaking hills, and pleasant weather, has always been one of my favorite places.
While it is celebrated for its tourism, it is also emerging as one of the major hubs for automobile industry in Karnataka, with nearly three hundred fifty to four hundred cars being registered.
Uh, first of all, I would like to offer my warm congratulations to Mister Subhash and Jansi Kia management team. Your vision, dedication, and unwavering belief in Kia brand have made this exciting day a reality. At Kia, at Kia India, our mission is simply simple and powerful: to deliver movement that inspires. We believe in go- going beyond car, offering experience, innovation, and service that move people forward.
ಕಾರ್ಯಕ್ರಮದಲ್ಲಿ ಶೋರೂಮ್ ಮಾಲೀಕರಾದ ಸುಭಾಷ್ ರಾಘವೇಂದ್ರ, ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಪೌರಾಯುಕ್ತರಾದ ಬಿಸಿ ಬಸವರಾಜ್, ಸಂಸ್ಥೆಯ ವ್ಯವಸ್ಥಾಪಕರಾದ ಸುಹಾಸ್ ಹಾಗೂ yadiyurappa ಅವರ ಕುಟುಂಬದವರು ಉಪಸ್ಥಿತರಿದ್ದರು.